ಸ್ನೇಹಿತರ ನಮಸ್ಕಾರ, ನಾನು ನಿಮ್ಮ ರಾಕೇಶ್ ಆರುಂಡಿ. ಒಂದು ಆಡಿಯೋ ತುಂಬಾ ವೈರಲ್ ಆಗ್ತಾ ಇರೋದು, ಅದು ಕೂಡ ಸುಮಂತ್ ಅನ್ನೋ ಹುಡುಗ ಇನ್ನೊಬ್ಬನ ಹುಡುಗನ ಜೊತೆ ಮಾತನಾಡಿರ್ತಕ್ಕಂಥ ವಿಡಿಯೋ. ಯೂಟ್ಯೂಬರ್ಗಳ ವ್ಯಾಜ್ಯ ರಾದ್ಧಾಂತ ಯಾಕೋ ಬಗೆಹರಿಯೋ ಹಾಗೆ ಕಾಣಿಸಿಗ್ತಾ ಇಲ್ಲ. ಆದ್ರೆ ಇದ್ರ ಬಗ್ಗೆ ನನಗೆ ನಂತ ತುಂಬಾ ಇಂಟ್ರೆಸ್ಟ್ ಇದೆ ಅಂತ ಅನ್ಕೋಬೇಡಿ, ಆದ್ರೂ ಕೂಡ ನಿಮ್ಗೆಲ್ರಿಗೂ ಕೂಡ ಗೊತ್ತಾಗ್ಲಿ ಅನ್ನೋ ಒಂದು ಉದ್ದೇಶಕ್ಕೆ ಈಗ ಮತ್ತೆ ಈ ವಿಡಿಯೋನ ಮಾಡ್ತಾ ಇದ್ದೀನಿ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟ ಹಾಗೆ ಸುಮಂತ್ಗೂ ಕೂಡ ಫೋನ್ ಮಾಡ್ತೀನಿ. ಜೊತೆಗೆ ಒಬ್ಬ ಶ್ಯಾಮ್ ಅನ್ನೋ ವ್ಯಕ್ತಿಯ ಆಡಿಯೋ ಬರ್ಲಿ ಬರ್ಲಿ ಅನ್ನೋ ರೀತಿಯಾದಂಥ ಕಮೆಂಟ್ಸ್ಗಳೆಲ್ಲ ಬರ್ತಾ ಇದೆ. ಯಾಕೆಂದ್ರೆ ಅದರಲ್ಲೂ ಕೂಡ ಇನ್ಯಾವುದೋ ಒಂದು ರೀತಿಯಾದಂಥ ಬೆಚ್ಚಿ ಬೀಳಿಸುವಂತಹ ಆಡಿಯೋ ಇರಬಹುದು ಅನ್ನೋ ಒಂದು ಕುತೂಹಲ ಸಹಜವಾಗಿ ನನಗೂ ಕೂಡ ಇದೆ, ನಿಮಗೂ ಕೂಡ ಇದೆ. ಹಾಗಾಗಿ ಈ ಸುಮಂತ್ ಮತ್ತೆ ಈ ಶ್ಯಾಮ್ ಅನ್ನೋರ್ ನಡುವೆ ಏನಾದ್ರೂ ಬೇರೆ ರೀತಿಯಾದಂಥ ವ್ಯವಹಾರ ನಡೆದಿತ್ತ ಅಂತ ಯಾಕೆ ನಾನು ಇದರಲ್ಲಿ ಇಂಟ್ರೆಸ್ಟ್ ಅನ್ನ ತೋರಿಸ್ತಾ ಇದ್ದೀನಿ ಅಂದ್ರೆ, ಅನೇಕ ಬಾರಿ ಒಂದು ಮಾಧ್ಯಮಗಳಲ್ಲಿ ವೈರಲ್ ಆಗಿದ್ದನ್ನ ನೀವು ಗಮನಿಸಿದ್ದೀರಿ. ಜೊತೆಗೆ ಇದೇ ಧರ್ಮಸ್ಥಳದಲ್ಲಿ ಪ್ರಾಂಗಳ ಅನ್ನೋ ಒಂದು ಜಾಗದಲ್ಲಿ ಯೂಟ್ಯೂಬರ್ಗಳ ಮೇಲೆ ಹಲ್ಲೆ ಆಗಿದ್ದನ್ನು ಕೂಡ ನೋಡಿದ್ದೀರಿ. ಇದೆಲ್ಲವೂ ಕೂಡ ಪ್ರೀ ಪ್ಲಾನ್ಡ್ ಆಗಿತ್ತು, ನನಗೆ ಮುಂಚೆನೆ ಗೊತ್ತಿತ್ತು. ಅದೇ ಜಾಗದಲ್ಲಿ ಸಮೀರ್ ಬಂದಿದ್ರೆ ಆತನ ಪ್ರಾಣವನ್ನೇ ತೆಗೆದು ಬಿಡ್ತಾ ಇದ್ವಿ ಅನ್ನೋ ರೀತಿಯಾಗೆಲ್ಲ ಮಾತನಾಡ್ತಾ ಇದ್ದಾರೆ. ನಮಗೆ ಧರ್ಮಸ್ಥಳದ ಶವ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಅಲ್ಲಿ ಏನಾದ್ರೂ ಇದ್ರೆ, ನಿಗೂಢವಾದಂತ ಸತ್ಯ ಇದ್ರೆ ಗೊತ್ತಾಗ್ಲಿ, ಅದನ್ನು ಕೂಡ ನಾವು ಬಯಸ್ತಾ ಇದ್ದೀವಿ. ಆದ್ರೆ ಎಲ್ಲೋ ಒಂದ್ ಕಡೆ ಈ ಕಮ್ಯುನಿಸ್ಟ್ಗಳು, ಈ ಎಡಪಂಥೀಯರು ಅನ್ನೋ ಈ ವಾದವನ್ನ ಒತ್ತಿ ಒತ್ತಿ ಯೂಟ್ಯೂಬರ್ಸ್ಗಳ ಮೇಲೆ ಹೇರಲಾಯ್ತಾ ಅಂತ ಕೆಲವೊಂದು ವಿಚಾರಗಳನ್ನ, ಕೆಲವೊಂದು ಮಾಧ್ಯಮಗಳನ್ನ ಅದ್ ಅಜೆಂಡಾವನ್ನೇ ಒಂದು ಕ್ರಿಯೇಟ್ ಮಾಡ್ಬಿಟ್ರ ಅಂತ ಜನರಲ್ಲಿ ಈ ತರದ ಒಂದು ರಾಷ್ಟ್ರೀಯತೆಯನ್ನ ನೋಡಿ ಧರ್ಮ ಒಡೆಯೋ ಕೆಲಸ ಮಾಡ್ತಿದ್ದಾರೆ ಯೂಟ್ಯೂಬರ್ಸ್ಗಳು. ಅವರಿಗೆಲ್ಲ ಫಾರಿನ್ ಫಂಡಿಂಗ್ ಬರ್ತಾ ಇದೆ, ಅವರೆಲ್ಲರೂ ಕೂಡ ಎಡಪಂಥೀಯರು, ಲೆಫ್ಟಿಸ್ಟ್ಗಳು. ಈ ಕೇರಳವನ್ನ ತಳಕಾಕೋದು, ಈ ಫಾರಿನ್ ಇಂದ ದುಡ್ಡು ಬರ್ತಾ ಇದೆ ಅನ್ನೋದನ್ನ ತಳಕಾಕೋದು, ಚೀನಾ ದುಬೈಗಳಲ್ಲಿ ಸುದ್ದಿ ಹಾಕ್ತಾ ಇದೆ ಅನ್ನೋದನ್ನ ತಳಕಾಕೋದು. ಅಮಾಯಕರು ಇಂದಿಗೂ ಕೂಡ ಯೂಟ್ಯೂಬರ್ಸ್ಗಳು ಸುದ್ದಿಯನ್ನ ಬಿತ್ತರಿಸ್ಲಿಕ್ಕೆ ಒಂದು ಬೈಕಲ್ಲೆಲ್ಲೋ ಹೋಗ್ತಾರೆ, ಹೊಟ್ಟೆ ಪಾಡಿಗೋಸ್ಕರ ಏನೋ ಕಷ್ಟ ಪಡ್ತಾರೆ. ಓಕೆ, ಅದನ್ನೆಲ್ಲವನ್ನು ಕೂಡ ಒಪ್ಕೊಳ್ತೀನಿ. ಅವರ ಉದ್ದೇಶ ಅವರಿಗೆ ಸ್ವಲ್ಪ ಹಣದ ಸಹಾಯವೂ ಆಗ್ಬೇಕು ತಾವು ಮಾಡೋ ವಿಡಿಯೋಗಳ ಮುಖಾಂತರ. ಅದು ಒಂದಿಷ್ಟು ಪಾರದರ್ಶಕವಾಗಿರ್ಬೇಕು, ಸೋಷಿಯಲ್ ಕನ್ಸರ್ನ್ ಕೂಡ ಇರಬೇಕು ಅನ್ನೋ ವಿಚಾರವಾಗಿ ಇಷ್ಟೆಲ್ಲ ವಿಡಿಯೋಗಳನ್ನು ಮಾಡ್ತಾ ಇದ್ದಾರೆ. ಆದ್ರೆ ಈ ಸುಮಂತನ ಒಂದೊಂದೇ ಆಡಿಯೋಗಳು ಬರ್ತಾ ಇದ್ದಂತೆ ಯೂಟ್ಯೂಬರ್ಸ್ಗಳ ವಿರುದ್ಧವಾಗಿ ಒಂದು ದೊಡ್ಡ ಷಡ್ಯಂತ್ರ ನಡೀತಾ ಇತ್ತ. ಹಾಗಾದ್ರೆ ಇದ್ರ ಹಿಂದೆ ಯಾರೆಲ್ಲ ಇದ್ದಾರೆ? ಧರ್ಮಸ್ಥಳದಲ್ಲಿ ಅಲ್ಲಿನ ಲೋಕಲ್ಗಳ ಜೊತೆ ಸೇರ್ಕೊಂಡು ಅಲ್ಲಿ ವಿಡಿಯೋ ಮಾಡ್ಲಿಕ್ಕೆ ಬರ್ತಕ್ಕಂಥ ಯೂಟ್ಯೂಬರ್ಸ್ಗಳ ಮೇಲೆ ಹಲ್ಲೆ ಮಾಡಬೇಕು, ಹೊಡಿಬೇಕು ಅನ್ನೋದು ಒಂದು ದೊಡ್ಡ ಷಡ್ಯಂತ್ರನ ಹಾಗಾದ್ರೆ ಹಿಂದೆನೆ ಮಾಡ್ಲಾಗಿತ್ತು. ಹಾಗಾದ್ರೆ ಇವೆಲ್ಲವನ್ನ ನೋಡಿದಾಗ ಇದನ್ನ ಯಾಕೆ ಪ್ರಶ್ನೆ ಮಾಡ್ತಾ ಇಲ್ಲ, ಇದು ಯಾಕೆ ಹೈಲೈಟ್ ಆಗ್ತಾ ಇಲ್ಲ? ಎಲ್ಲವೂ ಕೂಡ ಪ್ರಾಮಾಣಿಕವಾಗಿರ್ಬೇಕು, ಸತ್ಯ ದರ್ಶನವಾಗಬೇಕು, ಎಲ್ಲಾ ರೀತಿಯಿಂದಲೂ ಸತ್ಯ ಹೊರಗೆ ಬರಬೇಕು. ನೋಡಿ, ಈಗ ನಾವು ಒಂದು ಧರ್ಮಸ್ಥಳದಲ್ಲಿ ಏನು ಈಗ ಒಬ್ಬ ಬುರುಡೆ ಗ್ಯಾಂಗ್ ಅಂತ ಹೇಳಿ ಆತ ಆರೋಪ ಮಾಡಿದಕ್ಕೆ ಸಂಬಂಧಪಟ್ಟಾಗ SIT ತನಿಖೆ ನಡೀತಾ ಇದೆ. ಓಕೆ, ಇವೆಲ್ಲವೂ ಕೂಡ ಒಂದು ಲೀಗಲಿ ನಡೀತಾ ಇದೆ, ಲೀಗಲ್ ಫಾರ್ಮ್ಯಾಟ್ ಅಲ್ಲಿ ನಡೀತಾ ಇದೆ. ಆದ್ರೆ ಇದನ್ನ ಅಡ್ಡದಾರಿಗೆ ತಳ್ಳಿಕ್ಕೂ ಕೂಡ ಇನ್ಯಾರೊಬ್ರು ಕುತಂತ್ರ ನಡೆಸ್ತಾ ಇದ್ರು ಅನ್ನೋದಕ್ಕೆ ಆಡಿಯೋಗಳು ಬರ್ತಾ ಇದೆಯಲ್ಲ, ಒಂದರಿಂದ ಒಂದರಿಂದ ಬರ್ತಾ ಇದೆಯಲ್ಲ, ಅದು ಕೂಡ ಎಷ್ಟು ಶಾಕಿಂಗ್ ಅಂತ ಅಂದ್ಬಿಟ್ರೆ, ಈ ಪರವಾಗಿ ಮಾತನಾಡ್ತಾ ಇರ್ತಕ್ಕಂಥ ವ್ಯಕ್ತಿಗಳ ಹೆಸರೆಲ್ಲ ಆ ಆಡಿಯೋದಲ್ಲಿ ತಳಕಾಕೊಳ್ತಾ ಇರೋದನ್ನ ಗಮನಿಸಿದಾಗ ಎಲ್ಲೋ ಆ ಥರದೊಂದು ಕುತೂಹಲ ಸಹಜವಾಗಿ ಬಿಡುತ್ತೆ. ನೇರವಾಗಿ ನಾನು ಫೋನ್ ತಗೊಂಡ್ಬಿಡ್ತೀನಿ, ಯಾಕೆಂದ್ರೆ ಆ ವ್ಯಕ್ತಿ ಮಾತನಾಡ್ತಾ ಇದ್ದಿದ್ದು ಸುಮಂತು ಅವಾಜ್ ಆಗ್ತಾ ಇದ್ದ, ನನಗೆ ಎಂಥವ್ರ ಕಾಂಟ್ಯಾಕ್ಟ್ಸು ಇದೆ, ನಿನಗೆ ಗೊತ್ತಿಲ್ಲ, ನಾನು ನಿನ್ನ ಮುಗಿಸ್ಬಿಡ್ತೀನಿ, ನೀನಿರೋ ಅಡ್ಡದಲ್ಲೇ ನನಗೆಲ್ಲ ಕಾಂಟ್ಯಾಕ್ಟ್ಸ್ ಗೊತ್ತು, ಎಲ್ಲ ವಕೀಲರು ಗೊತ್ತು ಅನ್ನೋ ರೀತಿಯಾಗಿ. ಏನಿದೆ ಆಡಿಯೋ ಜೊತೆಗೆ ಆ ಶ್ಯಾಮ್ ಅನ್ನೋ ವ್ಯಕ್ತಿಯ ಜೊತೆಗೆ ಆಡಿಯೋ ವೈರಲ್ ಆಗ್ತಾ ಇದೆಯಲ್ಲ, ಅದೇನು ಅನ್ನೋದನ್ನ ಕೇಳ್ಬಿಡ್ತೀನಿ ನನ್ಗೆ. ಸೊ ಯಾಕೆ ಅಂದ್ರೆ ಒಂದು ಕನ್ಸರ್ನ್ ವಿಚಾರವಾಗಿ, ಯಾಕೆಂದ್ರೆ ಒಬ್ಬ ವ್ಯಕ್ತಿಯ ಮಾನಹಾನಿ ಮಾಡ್ಲಿಕ್ಕೆ ಎಷ್ಟೆಲ್ಲ ಪ್ರಯತ್ನ ಪಟ್ರು ಅಂತ. ಚೇತನ್ ನಮಸ್ತೆ.
ಹಾ ಹಾ ನಮಸ್ತೆ ಸರ್, ಹೇಳಿ.
ಅದೇ ನಿನ್ ವಿಡಿಯೋ ವೈರಲ್ ಆಗ್ತಾ ಇರೋದು ನಾನು ಗಮನಿಸಿದೆ.
ಹಾ,
ಅದರಲ್ಲಿ ಒಂದು ಮಾತು ಸ್ಪಷ್ಟವಾಗಿ ಗೊತ್ತಾಗ್ತಾ ಇದೆ, ಸಮೀರ್ ಆ ಜಾಗದಲ್ಲಿ ಇದ್ದಿದ್ರೆ ಆತನನ್ನ ಹೊಡೆದು ಬಿಡ್ತಾ ಇದ್ವಿ, ಮುಗಿಸ್ಬಿಡ್ತಾ ಇದ್ವಿ ಅನ್ನೋ ಕ್ರೌರ್ಯತನವನ್ನು ಕೂಡ ಕೆಲವೊಬ್ರು ಹಿಂದೆ ಪ್ಲಾನ್ ಮಾಡ್ತಾ ಇದ್ದಾರೆ, ಮಾಸ್ಟರ್ ಪ್ಲಾನ್ ಮಾಡ್ತಾ ಇದ್ರು ಅನ್ನೋದು ಗೊತ್ತಾಗುತ್ತೆ. ಆತ ಸಮೀರ್ ತಪ್ಪು ಮಾಡಿದ್ರೆ ಕಾನೂನಾತ್ಮಕವಾಗಿ ಶಿಕ್ಷೆಯನ್ನ ಅನುಭವಿಸ್ಲಿ, ಅದ್ರಲ್ಲಿ ನಮ್ದೇನ್ ತಪ್ಪು, ನಮ್ದೇನ್ ಅದ್ರಲ್ಲೇನು ಅಭ್ಯಂತರ ಇಲ್ಲ.
ಹೌದು.
ಆದ್ರೆ ಈ ಸುಮಂತ್ ಇನ್ನೊಂದು ಶ್ಯಾಮ್ ಆಡಿಯೋನು ಕೂಡ ನೀನ್ ಬಿಟ್ಬಿಟ್ಟ, ರಿಲೀಸ್ ಮಾಡ್ಬಿಟ್ಟ ಅಂತಿದ್ನಾರಲ್ಲ, ಯಾರ ಆತ, ಏನು ಏನ್ ಕತೆ, ನಿಮ್ಮಿಬ್ರ ಮಧ್ಯೆ ಕಾನ್ವರ್ಸೇಷನ್ ಆಗ್ತಿರೋದಕ್ಕೆ, ನಿನಗೆ ಥ್ರೆಟ್ಸ್ ಆಗ್ತಿರೋದಕ್ಕೆ?
ಹಾ ಹಾ ಹೌದು, ಅದ್ರ ಬಗ್ಗೆ ಒಂದು ಆಡಿಯೋದಲ್ಲಿ ಅದ್ರ ಬಗ್ಗೆ ಮಾತಾಡಿದ್ರು.
ಹ್ಮ್ ಹ್ಮ್
ಬಟ್ ಕ್ಲಿಯರ್ ಆಗಿ ಏನು ಇನ್ಫಾರ್ಮೇಶನ್ ಹೇಳಿಲ್ಲ, ಬಟ್ ಅವ್ರ ಹೆಸರು ಹೇಳಿದ್ರು.
ಹ್ಮ್ ಹ್ಮ್ ಹ್ಮ್
ಆ ಆಡಿಯೋ ಕೂಡ ಇನ್ನೊಂದು ಇವತ್ತು ನಾಳೆ ರಿಲೀಸ್ ಆಗುತ್ತೆ.
ಹ್ಮ್ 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 ಹ್ಮ್.
ಅದ್ರಲ್ಲಿ ಅವ್ರು ಅದ್ರ ಬಗ್ಗೆ ಕ್ಲಾರಿಟಿ ಸಿಗುತ್ತೆ ನಿಮ್ಗೆ ಅದ್ರ ಬಗ್ಗೆ ಆ ಆಡಿಯೋದಲ್ಲಿ.
ಅಲ್ಲ, ಏನಿದೆ ಆ ಆಡಿಯೋದಲ್ಲಿ? ಏನಾದ್ರು ಅವರು ಇನ್ನೊಬ್ಬ ವ್ಯಕ್ತಿನ, ತುಂಬಾ ಪ್ರಮುಖವಾದ ವ್ಯಕ್ತಿನ, ಒಂದ್ ಸ್ವಲ್ಪ ಜನಪ್ರಿಯ ವ್ಯಕ್ತಿನ, ಯಾರವರು ಅನ್ನೋದು ತಿಳ್ಕೊಳ್ತಾ ಇದ್ದೀನಿ ನಾನು ಅಷ್ಟೇ.
ಹಾ ಹಾ ಹೌದು, ಜನಪ್ರಿಯ ವ್ಯಕ್ತಿ ಇರ್ಬೋದು.
ಹ್ಮ್ ಹ್ಮ್ ಹ್ಮ್
ಆದ್ರೆ ಅದ್ರಲ್ಲಿ ಜಾಸ್ತಿ ಅವ್ರ ಬಗ್ಗೆ ಏನು ಮಾತಾಡಿಲ್ಲ.
ಹ್ಮ್. ಬಟ್ ಅವನ್ ಯಾಕೆ ಪ್ಯಾನಿಕ್ ಆಗ್ತಾ ಇದ್ದ ಅಂತ, ಇದೇ ಸುಮಂತ್ ಯಾಕೆ ಪ್ಯಾನಿಕ್ ಆಗ್ತಾ ಇದ್ದ, ಆ ಆಡಿಯೋ ಬಿಟ್ಬಿಟ್ರೆ ನೋಡು ಅನ್ನೋ ರೀತಿಯಾಗಿ ಮಾತನಾಡ್ತಾ ಇದ್ದಾನ.
ಬಟ್ ಹಾ ಅಂದ್ರೆ ಅವರ ಹೆಸರು ಹೇಳಿದಿರಲ್ಲ, ಅವ್ರ ಹೆಸರು ಎಲ್ಲೂ ಬರಬಾರ್ದು ಅಂತ ಅವರಿದ್ರು.
ಹ್ಮ್ ಹ್ಮ್
ಬಟ್ ಆ ಆಡಿಯೋ ಈ ಇದ್ರಲ್ಲೇನೆ ಅವರು ಅದನ್ನೇ ಹೇಳಿದಿರಲ್ಲ, ಸೊ ಎಲ್ರಿಗೂ ಗೊತ್ತಾಗಿದೆ.
ಹ್ಮ್ ಹ್ಮ್. ಅಲ್ಲ, ಏನ್ ನಿಮ್ ಕತೆ, ನಿಮ್ಮಿಬ್ರ ನಡುವೆ ನಡೀತಾ ಇರೋ ಜಗಳ ಏನು? ಏನು ಸುಮಂತನಿಂದ ಯಾರೆಲ್ಲ ಇದ್ದಾರೆ, ಅವನ ಹೆಸರು ತಗೊಳ್ತಾ ಇರೋರು ಎಲ್ಲರೂ ಕೂಡ ಅವನ ಜೊತೆ ನಿರಂತರ ಸಂಪರ್ಕದಲ್ಲಿ ಇದ್ರ ಅನ್ನೋದು ನಾನು ತಿಳ್ಕೊಳ್ಬೇಕಲ್ಲ.
ಅದ್ರ ಅವ್ರ ಹಿಂದೆಗಡೆ ಯಾರಿದ್ದಾರೆ ಅಂತ ನಂಗೆ ಕ್ಲಿಯರ್ ಆಗಿ ಹೇಳೋದಿಕ್ ಆಗೋದಿಲ್ಲ.
ಹ್ಮ್ ಹ್ಮ್
ಬಟ್ ಏನಪ್ಪಾ ಅಂದ್ರೆ ಈಗ ಅವ್ರು ಏನೇನ್ ಷಡ್ಯಂತ್ರ ಮಾಡಿದ್ರು ಅದೆಲ್ಲ ಹೊರಗಡೆ ಬರ್ತಾ ಇದೆ.
ಹ್ಮ್ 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 ಹ್ಮ್
ಅದು ಇಡೀ ಜನಗಳಿಗೆಲ್ಲರಿಗೂ ಗೊತ್ತಾಗ್ತಿದೆ.
ಹ್ಮ್.
ಸೊ ಇನ್ನಷ್ಟು ಆಡಿಯೋಗಳ ಮುಖಾಂತರ ಇನ್ನೂ ಕ್ಲಿಯರ್ ಆಗುತ್ತೆ.
ಓಕೆ, ನಿನಗೂ ಅವನಿಗೂ ಹೇಗೆ ಸಂಪರ್ಕ?
ಅವರು ನಾನು ಒಬ್ಬ ಬ್ಲಾಗರು.
ಹ್ಮ್
ನಾನು ಬ್ಲಾಗ್ ಮಾಡ್ಬೇಕಾದ್ರೆ ಅವ್ರು ಕಮೆಂಟ್ ಮಾಡ್ತಾರೆ, ಮೆಸೇಜ್ ಹಾಕ್ತಾರೆ.
ಹ್ಮ್
ಅವಾಗ ನಾನ್ ರಿಪ್ಲೈ ಮಾಡಿ ನಂಬರ್ ಶೇರ್ ಆಗಿ ಅವಾಗಿಂದ ಪರಿಚಯ ಅವರು.
ಹ್ಮ್ ಹ್ಮ್
ಹಾಗೆ ಪರಿಚಯ ಇರ್ಬೇಕಾದ್ರೆ ಒಂದ್ ವರ್ಷದ ಹಿಂದೆ ಗಣೇಶನ ಹಬ್ಬ ಅನ್ಸುತ್ತೆ, ಅವಾಗ ನಮ್ ಮನೆಗ್ ಬಂದಿದ್ರು.
ಹ್ಮ್
ಅದನ್ನು ಮತ್ತೆ ಅವಾಗ ಅವಾಗ ಕಾಲ್ ಮಾಡ್ತಿದ್ರು. ಈಗ ಅವ್ರು ಧರ್ಮಸ್ಥಳಕ್ಕೆ ಹೋಗಿದ್ರಲ್ಲ, ಅವಾಗಿಂದ ಸಂಶಯ ಬಂದಿದ್ದು.
ಹ್ಮ್
ಒಟ್ಟು ನನ್ಗೆ ಅವಾಗಿಂದ ಫ್ರೆಂಡು ಸಂಶಯ ಬಂದು ರೆಕಾರ್ಡ್ ಮಾಡಿದ್ದು ಅವರು ಧರ್ಮಸ್ಥಳಕ್ಕೆ ಹೋದಾಗಿಂದ.
ಹ್ಮ್ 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 ಈ ರೆಗ್ಯುಲರ್ ಇವೆಲ್ಲ ಬೆಳವಣಿಗೆಗಳೆಲ್ಲ ನೋಡ್ತಾ ಇದೀಯ ನೀನು, ಏನಾಗ್ತಿದೆ, ಇವರಿಂದ ಯಾರಿದ್ದಾರೆ, ಎಲ್ಲ ಉದ್ದೇಶಪೂರ್ವಕವಾಗಿ ಪ್ಲಾನ್ ಮಾಡಿ ಒಬ್ಬ ಯೂಟ್ಯೂಬರ್ ಹೆಸರು ತಂದ್ರು, ಆತನಿಗೂ ಫಂಡಿಂಗ್ ಅನ್ನೋ ಒಂದು ಕಳಂಕವನ್ನು ಕೂಡ ಮೆತ್ತಿದ್ರು.
ಹ್ಮ್ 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 ಹ್ಮ್
ಇದ್ರ ಬಗ್ಗೆ ಏನೆಲ್ಲ ಏನ್ ಹೇಳ್ತೀಯ? ಈ 50 ಲಕ್ಷ ಫಂಡಿಂಗು ಇದು ಎಲ್ಲ ಉದ್ದೇಶಪೂರ್ವಕವಾಗಿ ಮಾಡಿದ್ದ ಸುಮಂತ್?
ಹಾ ಹಾ ಉದ್ದೇಶಪೂರ್ವಕವಾಗಿ ಅದ್ರ ಬಗ್ಗೆ ಗೊತ್ತಿಲ್ಲ, ಅವ್ರದ್ದು ಏನ್ ಉದ್ದೇಶ ಇದೆ ಅಂತ ಗೊತ್ತಿಲ್ಲ. ಬಟ್ ಅವ್ರು ಹೇಳಿದ್ದು ನಿಜಾನ ಸುಳ್ಳ ಅಂತ ಎಲ್ರಿಗೂ ಗೊತ್ತಾಗ್ತಿದೆಯಲ್ಲ, ಅಂದ್ರೆ ಏನ್ ಈ ತರ ಮಾಡಿದಾರೆ ಅಂತ ಗೊತ್ತಿಲ್ಲ, ಬಟ್ ಅವ್ರು ಮಾಡಿದ್ದೇನು ಅಂತ ಗೊತ್ತಾಗ್ತಿತ್ತು.
ಹ್ಮ್ ಹ್ಮ್
ಸತ್ಯ ಹೇಳಿದ್ರ ಸುಳ್ಳು ಹೇಳಿದ್ರ.
ನಿಮ್ಗೇನೋ ಥ್ರೆಟ್ಸ್ ಆಗ್ತಾ ಇದ್ರು, ಬಂದು ನೋಡ್ಕೊಳ್ತೀನಿ, ನನ್ನ ಬಗ್ಗೆ ಗೊತ್ತಿಲ್ಲ ನಿನ್ಗೆ, ನಿನ್ ಜಾಗದಲ್ಲೇ ನಿನ್ಗೆ ಏನ್ ಮಾಡ್ಕೋಬೇಕು ಅಂತ ಗೊತ್ತು ಅಂತ ಏನೋ ಒಡ್ಸಾಕೋ ಲೆವೆಲ್ಗೆ ಏನೋ ಮಾತಾಡ್ತಾ ಇದ್ರು.
ಹಾ ಹೌದು, ಅದು ಫಸ್ಟ್ ಆಡಿಯೋ ಬಿಟ್ಟಾಗ ಮಾತಾಡಿದ್ರು.
ಹ್ಮ್
ನೆಕ್ಸ್ಟ್ ಯಾವ್ದು ಆಡಿಯೋ ಬಿಡ್ಬೇಡ, ಪ್ರಾಮಿಸ್ ಕೇಳು, ಆ ತರ ಎಲ್ಲ ಮಾತಾಡಿದ್ರು.
ಹ್ಮ್ ಹ್ಮ್
ನಾನು ಫುಲ್ ಆಡಿಯೋ ರಿಲೀಸ್ ಮಾಡಿಲ್ಲ ನಾನು ವಿಡಿಯೋದಲ್ಲಿ.
ಹ್ಮ್ ಹ್ಮ್ ಹ್ಮ್
ಅಂದ್ರೆ ಥ್ರೆಡ್ ಕಾಲ್ದು ಫುಲ್ ಆಡಿಯೋ ರಿಲೀಸ್ ಮಾಡಿಲ್ಲ. ಇನ್ನು ಸಾಕಷ್ಟು ಆಡಿಯೋಗಳು ಇದಾವೆ ಥ್ರೆಡ್ ಕಾಲ್ ಇಂದಾನೆ.
ಹ್ಮ್ ಹ್ಮ್
ಹಾ
ಓಕೆ ಓಕೆ, ಅವೆಲ್ಲ ಬರುತ್ತೆ ಒಂದರಿಂದ ಒಂದು. ನಿಮಗೆ ಥ್ರೆಟ್ಸ್ ಮಾಡಿರೋ ಕಾಲ್ಸ್ ಬರುತ್ತೆ.
ಹಾ ಹಾ ಅದೆಲ್ಲ ಬರುತ್ತೆ.
ಭಯ ಇಲ್ಲ ನಿಮಗೇನು, ಆ ಥರದ್ದೇನು ಭಯ ಇಲ್ಲ ಹಂಗಾದ್ರೆ?
ಭಯ ಅಂದ್ರೆ ಅದೇ ಅವ್ರು ಏನಾದ್ರು ಬಂದು ಏನಾದ್ರು ಮಾಡ್ತಾರೆ ಅನ್ನೋ ಒಂದು ಭಯ ಇದೆ.
ಹ್ಮ್
ಬಟ್ ಸಪೋರ್ಟಿವ್ ಆಗಿ ಎಲ್ಲಾರು ನಿಂತಿದ್ದಾರೆ.
ಹ್ಮ್ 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 ಹ್ಮ್
ಅದಕ್ಕೋಸ್ಕರ ಏನು ನನ್ ಭಯ ಪಟ್ಟಿಲ್ಲ.
ಸರಿ ಸರಿ, ಓಕೆ ಓಕೆ
ಹಾ.
ಸರಿ. ಇದ್ರ ಜೊತೆಗೆ ನಾನು ಸುಮಂತನ್ ಕ್ಲಾರಿಟಿ ತಗೋಬೇಕು ಅಂತ ಪದೇ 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 ಟ್ರೈ ಮಾಡ್ತಾ ಇದ್ದೀನಿ. ಯಾಕಂದ್ರೆ ಬೆಳಗ್ಗೆ ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದ ಅವನು. ರಿಂಗ್ ಆಗ್ತಿದೆ, ಬಟ್
ನೀವು ಕರೆ ಮಾಡುತ್ತಿರುವ ವ್ಯಕ್ತಿಯು ಬೇರೆಯವರೊಂದಿಗೆ ಮಾತನಾಡುತ್ತಿದ್ದಾರೆ.
ಬೇರೆ ಕಾಲಲ್ಲಿ ಬ್ಯುಸಿ ಇದ್ದಾರೆ.
ನೀವು ಕಾಯಬಹುದು ಅಥವಾ ಪುನಃ ಕರೆ ಮಾಡಿ.
ಬಟ್ ಭಾಳಷ್ಟು ಟ್ರೈ ಮಾಡ್ತಾ ಇದ್ದೀನಿ, ಕನೆಕ್ಟ್ ಆಗ್ತಾ ಇಲ್ಲ. ಒಂದು ಆಮೇಲೆ ಮಾತಾಡೋ ಇಷ್ಟನೂ ಇಲ್ಲ ಅಂತ ಅವ್ರಿಗೆ.
ಆಪ್ನೆ ಜಿಸ್.
ಪ್ರತಿನಿತ್ಯ ಒಂದೊಂದೇ ಒಂದೊಂದೇ ಆಡಿಯೋಗಳು ವೈರಲ್ ಆಗ್ತಾ ಇದೆಯಲ್ಲ, ಬಟ್ ಇದು ಯಾಕೆ ಸುದ್ದಿ ಆಗ್ತಾ ಇಲ್ಲ ಗೊತ್ತಿಲ್ಲ ನನಗೆ. ಈಗ ನೆಗೆಟಿವ್ ಆಯ್ತಲ್ವಾ, ಈಗ ಸುಮಂತನಿಂದೆ ದೊಡ್ಡ ಷಡ್ಯಂತ್ರ ಇದೆ, ಅವನ ಜೊತೆ ಯಾರೆಲ್ಲ ಫೋಟೋಗಳು ಗುರುತಿಸ್ಕೊಂಡಿದ್ರು, ಆತನನ್ನ ಇದೇ ಧರ್ಮಸ್ಥಳಕ್ಕೆ ಹೋಗಿ ಕಂಪ್ಲೇಂಟ್ ಕೊಡೋ ಲೆವೆಲ್ಗೆಲ್ಲ ಆಯ್ತು, ಅವ್ರ ಹಿಂದೆಲ್ಲ ಈತ ಇದ್ದ. ಹಾಗಾದ್ರೆ ಇವನನ್ನ ಈಗ ವಿಚಾರಣೆ ಮಾಡ್ಬೇಕಲ್ವಾ? ಈ ತರದ ಪ್ರಯತ್ನಗಳು ಆದಾಗ ಮಾತ್ರ ಮತ್ತೆ ಇನ್ನೊಂದಿಷ್ಟು ಷಡ್ಯಂತ್ರ ಯಾರೆಲ್ಲ ಪ್ಲಾನ್ ಮಾಡ್ಕೊಂಡಿದ್ರು, ಮಸ್ಲತ್ ಮಾಡ್ತಾ ಇದ್ರು, ಯಾರ್ಯಾರು ಈ ವಿಷಯದಲ್ಲಿ ಅಟ್ಲೀಸ್ಟ್ ಸುದ್ದಿ ಮಾಡ್ಲಿಕ್ಕೆ ಬರ್ತಾರೋ ಅವ್ರನ್ನ ಬಾಯಿ ಮುಚ್ಚಿಸ್ಲಿಕ್ಕೂ ಕೂಡ ಪ್ರಯತ್ನ ಪಡ್ತಾ ಇದ್ರಲ್ವಾ, ಅದು ಗೊತ್ತಾಗುತ್ತೆ. ಎಲ್ಲೋ ಒಂದ್ ಕಡೆ ಸುಮ್ಮನೆ ಇಲ್ಲ ಸಲ್ಲದ ಆರೋಪಗಳನ್ನು ಮಾಡಿ ಜನರನ್ನ ಮಂಗ ಮಾಡೋದು, ಸುದ್ದಿಗಳನ್ನ ದಿಕ್ತಪ್ಸೋದು, ಆ ಥರದ ಕೆಲಸವನ್ನ ಚಾಚು ತಪ್ಪದೆ ಅಚ್ಚುಕಟ್ಟಾಗೂ ಕೂಡ ಕೆಲವೊಬ್ರು ಮಾಡ್ತಾ ಬರ್ತಾ ಇದ್ದಾರೆ. ಅದನ್ನ ನೀವು ಅರ್ಥಕೊಳ್ಬೇಕಾಗತ್ತೆ. ಯಾಕೆಂದ್ರೆ ನಮಗೂ ನಮ್ಮ ಹಿಂದೂ ಧರ್ಮದ ಬಗ್ಗೆ ಯಾರಾದ್ರೂ ಅಪಪ್ರಚಾರ ಮಾಡಿದ್ರೆ, ಸುಳ್ಳು ಸುದ್ದಿಗಳನ್ನ ಹಬ್ಸಿದ್ರೆ ಸೀರಿಯಸ್ಲಿ ಅದಕ್ಕೊಂದು ಬೇಜಾರಾಗುತ್ತೆ, ಅದು ದೊಡ್ಡ ತಪ್ಪಾಗುತ್ತೆ. ಅದು ನಾವು ಅದನ್ನ ಅಗ್ನೆಸ್ಟ್ ಆಗು ಮಾತನಾಡ್ತಾ ಬರ್ತೀವಿ. ಆದ್ರೆ ಕೇವಲ ಈ ಧರ್ಮದ ಹೆಸರಿನಲ್ಲಿ ಒಂದ್ ಯಾವ್ದೋ ಧರ್ಮಕ್ಷೇತ್ರಕ್ಕೆ ಕಳಂಕ ತರ್ತಾ ಇದ್ದಾರೆ ಅನ್ನೋ ಹೆಸರಿನಲ್ಲೂ ಕೂಡ ಇನ್ನೊಬ್ಬರಿಗೆ ಬೇರೆ ರೀತಿಯಾಗೂ ಕೂಡ ಹೇಗೆ ಪಾಠವನ್ನು ಕಲಿಸ್ಬೋದು ಅನ್ನೋದಕ್ಕೆ ಬೇರೆ ತರದ ಎಲ್ಲಾ ತರದ ಪ್ಲಾನ್ಗಳನ್ನು ಕೂಡ ಇವರೆಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದಾರಲ್ಲ, ಅವಾಗ ಒಂದ್ ಸ್ವಲ್ಪ ಯಾರಿಗಾದ್ರೂ ಓ ಈ ತರದ ಒಂದು ಗ್ಯಾಂಗ್, ಇನ್ನೊಂದು ಗ್ಯಾಂಗ್ ಇದೆ, ಈ ಗ್ಯಾಂಗ್ ಅನ್ನು ಮಟ್ಟ ಹಾಕ್ಲಿಕ್ಕೆ ಇನ್ನೊಂದು ಗ್ಯಾಂಗು ಯಾವ ರೀತಿಯಾದಂತ ಪ್ಲಾನ್ ಎಲ್ಲ ಮಾಡಿತ್ತು, ಯೂಟ್ಯೂಬರ್ಗಳೇ ಹೊಡಿಲಿಕ್ಕೆ ಪ್ಲಾನ್ ಮಾಡಿತ್ತು ಅನ್ನೋದನ್ನು ಕೂಡ ನಾವು ಸೂಕ್ಷ್ಮ ಗಮನಿಸಬೇಕಾಗತ್ತೆ. ನೋಡಿ ಏನೆಲ್ಲ ಆಗುತ್ತೆ ಅಂತ. ಸದ್ಯದ ಮಟ್ಟಿಗೀಗ SIT ತನಿಖೆ ನಡೀತಾ ಇದೆ, ಬ್ಯಾಕ್ ಟು ಬ್ಯಾಕ್ ವಿಚಾರಣೆ ಮಾಡ್ತಿದ್ದಾರೆ. ಜಯಂತ್ ಅವ್ರ ವಿಚಾರಣೆ ಆಯ್ತು, ಅಭಿಷೇಕ್ ಅವ್ರ ವಿಚಾರಣೆ ಆಯ್ತು, ಮನಾಫ್ ಅವ್ರ ವಿಚಾರಣೆ ಆಯ್ತು. ಅವರೆಲ್ಲರೂ ಕಾನ್ಫಿಡೆಂಟ್ ಆಗಿದ್ದಾರೆ. ನಮಗೆ ಏನೆಲ್ಲ ಮಾಹಿತಿ ಗೊತ್ತಿದೆಯೋ ಅದೆಲ್ಲವನ್ನೂ ಕೂಡ ಮಾಹಿತಿ ಕೊಟ್ಟಿದ್ದೀವಿ ನಾವು. ಸಮೀರ್ ಅನ್ನೋ ವ್ಯಕ್ತಿ ವಿಡಿಯೋ ಮಾಡಿದಾಗ ಇದೆಲ್ಲ ಸತ್ಯ ಇರ್ಬೋದು ಅಂತ ಬೇಸಿಕ್ ಆಗಿ ನಾನು ಆ ಗ್ರಾಮದಲ್ಲಿ ಹೋಗಿ ಒಂದಿಷ್ಟು ವಿಡಿಯೋಗಳನ್ನ ಮಾಡಿ ಪ್ರಾಮಾಣಿಕವಾಗಿ ಅದ್ರ ವಿರುದ್ಧವಾಗಿ ನಿಂತಿದ್ದೆ ಅಷ್ಟೇ ನನ್ನ ಉದ್ದೇಶ ಆಗಿತ್ತು. ನನಗೆ ಯಾವ್ದು ಫಂಡ್ ಬಂದಿಲ್ಲ ಅಂತ ಅಭಿಷೇಕ್ ಹೇಳಿದ್ರೆ, ಮನಾಫ್ ಈ ಬೂಡೆ ತಂದ ವಿಚಾರವಾಗಿರ್ಬೋದು, ಅಲ್ಲಿ ನಡೀತಾ ಇರ್ತಕ್ಕಂಥ ಸರಣಿ ಸಾವುಗಳಿಗೆ ವಿಚಾರವಾಗಿರ್ಬೋದು, ಎಲ್ಲವನ್ನೂ ಕೂಡ ಕ್ಲಿಯರ್ ಆಗಿ ಹೇಳಿದ್ದೀನಿ. ಜಯಂತ್ ಅವರು ಕೂಡ ತುಂಬಾ ಕ್ಲಿಯರ್ ಕಟ್ ಆಗಿದ್ದಾರೆ. ಒಟ್ಟಾರೆಯಾಗಿ ಎಲ್ಲರ ವಿಚಾರಣೆ ನಡೀತಾ ಇದೆ. ಗಿರೀಶ್ ಮಟ್ಟಣ್ಣನವರು ಮತ್ತೆ ಮಹೇಶ್ ತಿಮರೋಡಿ. ಮಹೇಶ್ ತಿಮರೋಡಿ ಈಗ ಸದ್ಯದ ಮಟ್ಟಿಗೆ ಒಂದು ಕಂಪ್ಲೇಂಟ್ ಕೂಡ ಕೊಟ್ಟಿದ್ದಾರೆ. ಅದು ಕೂಡ ಕೆಲವೊಂದು ಲಾಡ್ಜ್ಗಳಲ್ಲಿ ಅಪರಿಚಿತ ಶವಗಳು ಪತ್ತೆ ಆದಾಗಲೂ ಕೂಡ ಅವುಗಳನ್ನ ಗ್ರಾಮ ಪಂಚಾಯಿತಿಯಲ್ಲಿ ದಫನ್ ಮಾಡಿದ್ರು ಕೂಡ ಅದರ ಗುರುತು ಪತ್ತೆ ಆಗದೆ ಇರೋದು. ಯಾಕೆಂದ್ರೆ ಅದೇ ಲಾಡ್ಜ್ಗಳಲ್ಲಿ ಅವರ ರಿಜಿಸ್ಟರ್ ಅಲ್ಲಿ ಹೆಸರು ಇರುತ್ತೆ, ಆದ್ರೂ ಅವರು ಯಾಕೆ ಅಪರಿಚಿತ ಸಾವುಗಳು ಅಂತ ಹೇಳಿ ಮೆನ್ಷನ್ ಮಾಡಿದ್ರು ಅನ್ನೋ ನಿಗೂಢತೆಗೆ ಸಂಬಂಧಪಟ್ಟಾಗ ಅವರು ಕೂಡ ಒಂದು 4 ಕೇಸಸ್ನ ಮೆನ್ಷನ್ ಮಾಡಿ SIT ತನಿಖೆಗೆ ದೂರು ಕೂಡ ಕೊಟ್ಟು ಬಂದಿದ್ದಾರೆ. ಇದು ಇತ್ತೀಚೆಗೆ ನಡೆದಂತ ಬೆಳವಣಿಗೆ. ಇನ್ನು ಗಿರೀಶ್ ಮಟ್ಟಣ್ಣನವರ ವಿಚಾರದಲ್ಲಿ ಏನೆಲ್ಲ ವಿಚಾರಣೆ ನಡೀತಾ ಇದೆ ಅನ್ನೋದು ಇನ್ನೂ ಕೂಡ ಕುತೂಹಲ ಮೂಡಿಸಿದೆ. ಪ್ರಣವ್ ಮೊಹಂತಿ ಅವರು ಬ್ಯಾಕ್ ಟು ಬ್ಯಾಕ್ ಮೀಟಿಂಗ್ ಮಾಡ್ತಾ ಇದ್ದಾರೆ. ಈ ಕೇಸ್ನ ಮುಂದಿನ ಹಂತದ ವಿಚಾರಣೆ ಬಗ್ಗೆ ಒಂದು ಚಿಕ್ಕ ಮೀಟಿಂಗ್ ಕೂಡ ನಡೆಸಲಾಗಿದೆ ಇವತ್ತು. ಸೊ ಹಾಗಾಗಿ SIT ತನಿಖೆ ಇನ್ನೂ ಕೂಡ ಮುಂದುವರಿಯುತ್ತೆ. ಅದು ಯಾವ ದಿಕ್ಕಿನಲ್ಲಿ ಸಾಗುತ್ತೆ, ಈ ಸರಣಿ ಶವಗಳ ಹೂತಿಟ್ಟ ಪ್ರಕರಣಕ್ಕೆ ಸಂಬಂಧಪಟ್ಟಾಗ ಇನ್ನೇನಾದ್ರೂ ಬಿಗ್ ಅಪ್ಡೇಟ್ ಸಿಗುತ್ತಾ, ಎಲ್ಲವನ್ನು ಕೂಡ ನಾವು ಕಾದ್ ನೋಡ್ಬೇಕು. ನೋಡೋಣ ಏನಾಗುತ್ತೆ ಅಂತ. ಆದ್ರೆ ಯೂಟ್ಯೂಬರ್ಗಳ ಸೋಷಿಯಲ್ ಮೀಡಿಯಾ ವಾರ್ ಇಲ್ಲಿಗೆ ನಿಲ್ಲುತ್ತಾ ಅಥವಾ ಇದೇ ರೀತಿಯಾದಂಥ ಒಂದಿಲ್ಲೊಂದು ಬ್ಯಾಕ್ ಟು ಬ್ಯಾಕ್ ಆಡಿಯೋಗಳು ಬರ್ತಾ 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 ಎಲ್ಲರ ನಿಜ ಬಣ್ಣ ಬಯಲಾಗುತ್ತಾ, ಅದು ಕೂಡ ಇನ್ನ ಕೆಲವು ದಿನಗಳಲ್ಲಿ ಗೊತ್ತಾಗುತ್ತೆ. ಇನ್ನ ಚಂದನ್ ಗೌಡ ಅವರು ನ್ಯೂಸ್ ಅಲರ್ಟ್ನ ಯೂಟ್ಯೂಬರ್, ಅವರು ಕೂಡ ಕಾನೂನು ಮೊರೆ ಹೋಗಿದ್ದಾರೆ. ಅಂದ್ರೆ ಅಟ್ಲೀಸ್ಟ್ ಒಂದು RTI ಅರ್ಜಿ ಸಲ್ಲಿಸಿದ್ದಾರೆ ಅಂದ್ರೆ ಆತ ಪೊಲೀಸರ ಮುಂದೆ ಏನ್ ತಪ್ಪೊಪ್ಪಿಗೆ ಒಪ್ಕೊಂಡಿದ್ದಾನೆ ಅಂತ ಇದೆ. ಕೆಂಗೇರಿ ಪೊಲೀಸ್ ಠಾಣೆಯಲ್ಲಿ ಅವನು ಏನು ಒಪ್ಕೊಂಡಿದ್ದಾನೆ ಅದರದ ಡೀಟೇಲ್ಸ್ನ ತೆಗೆದುಕೊಂಡು ಅದನ್ನು ಕೂಡ ಪ್ಲೆಡ್ಜ್ ಮಾಡಿ ಆ್ಯಡ್ ಮಾಡಿ ಅವರು ಡಿಫಮೇಷನ್ ಕೇಸ್ನ ಕೋರ್ಟ್ನಲ್ಲಿ ಹಾಕಲಿದ್ದಾರೆ. ಒಟ್ಟಾರೆ ಸುಮಂತನಿಗೆ ಕಾನೂನು ಹೋರಾಟ ಏನು ತಪ್ಪಿದ್ದಲ್ಲ, ಆತನ ವಿರುದ್ಧವಾಗಿ ನಾನು ಖಂಡಿತವಾಗೂ ಡಿಫಮೇಷನ್ ಕೇಸ್ ಹಾಕೇ ಹಾಕ್ತೀನಿ ಅಂತ ಪಟ್ಟು ಹಿಡಿದು ಕೂತಿದ್ದಾರೆ. ಅದು ನಾಳೆಯಿಂದ ಅದು ಆ ಪ್ರೊಸೀಜರ್ ಕೂಡ ಕಂಟಿನ್ಯೂ ಆಗುತ್ತೆ. ನೋಡೋಣ, ಸುಮಂತನ್ನ ಸಮರ್ಥಿಸ್ಕೊಂಡಂತ ಅನೇಕರು ಈ ವಿಚಾರದಲ್ಲಿ ಈಗ ಆತನ ಬಗ್ಗೆ ಯಾವ ನಿಲುವನ್ನ ಹೊಂದಿದ್ದೀರಿ ಅನ್ನೋದು ಸ್ಪಷ್ಟೀಕರಣವನ್ನ ನೀವು ಕೊಡಬೇಕು ಅಂತ ಯಾರೆಲ್ಲ ಅವನ ಪರವಾಗಿ ಮಾತನಾಡಿದ್ರು ಅವರಿಗೆ ನಾನು ಸ್ವಲ್ಪ ತಿವಿಯ ಕೆಲಸವನ್ನು ಕೂಡ ಮಾಡ್ತಾ ಇದ್ದೀನಿ. ಇನ್ನಷ್ಟು ಅಪ್ಡೇಟ್ಸ್ಗಳೊಂದಿಗೆ ಮತ್ತೆ ಬರ್ತೀನಿ. ನಾನು ರಾಕೇಶ್ ಆರುಂಡಿ, ಧನ್ಯವಾದ.